ಇರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಕಾರ್ಯಕರ್ತರ ಬಂಧುಗಳಿಗೂ, ಮೆಂಬರ್ಸ್ಗೂ ಹಾಗೂ ಪದಾಧಿಕಾರಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಅನ್ಸುತ್ತಾ, ಇದು ತುಂಬಾ ವಿಜೃಂಭಣೆಯಿಂದ ಇವತ್ತು ಎರಡನೇ ಕಟ್ಟಡ ಒಂದು ಅರಳಿಯಲ್ಲಿ ಮುಗಿಸ್ಕೊಂಡು ಈಗ ಹಳೆ ಎರಡನೇ ಕಟ್ಟಡಕ್ಕೆ ಬಂದಿದ್ದೀವಿ. ತುಂಬಾ ದೊಡ್ಡದಾಗಿದೆ. ನಾನು ಎಲ್ಲೆಲ್ಲೂ ಹೋಗ್ತಾ ಇದ್ದೀನಿ, ಎಲ್ಲೆಲ್ಲೂ ಸ್ವಲ್ಪ ಎಲ್ಲ ದೊಡ್ಡದಾಗೇ ಇದೆ. ತುಂಬಾ ಡೈರಿ ತರ ಕಾಣಿಸ್ತಲ್ಲ, ಒಳ್ಳೆ ಚೌಟ್ರಿ ಬಿಲ್ಡಿಂಗ್ ತರ ಕಾಣಿಸ್ತಾ ಇದಾವ. ಸೊ ದಾನಿಗಳಿಗೆ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ತೀನಿ. ಅಭಿವೃದ್ಧಿ ಮಾಡ್ಬೇಕಂತ ಮನಸ್ಸಿರ್ತಕ್ಕಂಥ ಮನಸ್ಸಿಗೆ thanks ಹೇಳ್ತೀನಿ. ಸೊ ಈಗಾಗಲೇ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖ ನಾಯಕರುಗಳು ಆಲ್ಮೋಸ್ಟ್ ಏನೋ ಒಂದು ಗುಟ್ಟಿದೆ ಇದ್ರಲ್ಲಿ. ಈ ಗುಟ್ಟು ಯಾರು ಬಿಟ್ಕೊಡ್ತಾ ಇಲ್ಲ. ಎಲ್ಲ ಮಹಾನ್ ಮಹಾನ್ ಬಾರು ಮುಳಬಾಗಿಲು ತಾಲೂಕಲ್ಲಿ ಕೊತ್ತೂರು ಮಂಜೂರಿಂದ ಹಿಡಿದು ಎಲ್ಲ ಸಂಘದ ಅಧ್ಯಕ್ಷರು, ಇವರು ಅಧ್ಯಕ್ಷರು, ರಂಗಣ್ಣ ಅಧ್ಯಕ್ಷರು, ಬಿ ಎಂ ಸಿ ಅಧ್ಯಕ್ಷರು, ಶ್ಯಾಮೇಗೌಡ ಅಧ್ಯಕ್ಷರು, ಪ್ರಕಾಶಣ್ಣ ಅಧ್ಯಕ್ಷರು, ಎಲ್ಲ ಅಧ್ಯಕ್ಷರು. ನಿಮ್ದೇನೋ ಗುಟ್ಟಿಂದೆ ನಗ್ತದೆ ಇಸ್ಬಿಡ್ತಾರೆ ಇವರು. ಅಲ್ಲ, ಆಲಂಗರ ಶಿವಣ್ಣ ಅಧ್ಯಕ್ಷರು, ಆನಂದ್ ರೆಡ್ಡಿ ಅಧ್ಯಕ್ಷರು, ಕಲ್ಪಲ್ ಪ್ರಕಾಶಣ್ಣ ಅಧ್ಯಕ್ಷರು, ಎಲ್ಲ ಊರು ಎಲ್ಲ ಇರಬರತಕ್ಕಂಥ ಎಲ್ಲ ಮುಳಬಾಗಿಲು ಲೀಡರ್ನು ಸಂಘದ ಅಧ್ಯಕ್ಷ. ಬಟ್ ಗುಟ್ಟು ಯಾರು ಬಿಟ್ಕೊಡ್ತಾ ಇಲ್ಲ. ಇದ್ರಲ್ಲಿ ಏನೋ ಇದೆ, ಗುಟ್ಟು ಬಿಟ್ಕೊಡ್ತಾ ಇಲ್ಲ. ಬಹುಶಃ ನನಗನ್ಸ ನಾನು ಅಧ್ಯಕ್ಷ ಆಗ್ಬೇಕು, ಯಾರು ಉಂಟು ಸುಳ್ಳು ಗೋಪಾಲಣ್ಣ. ಸೊ ಅದೇನೋ ಗೊತ್ತಿಲ್ಲ, ಮೊನ್ನೆ ನನ್ನ ಕಾರ್ಯಕ್ರಮಕ್ಕೆ ಗೋಪಾಲಣ್ಣ ಬಂದಿದ್ರು, ಅಲ್ಲೂ ಹಸು ಸಾಲು ಬಿತ್ತು, ಇವತ್ತು ಊರಲ್ಲೂ ಹಸು ಸಾಲು ಬಿತ್ತು. ಏನೋ ಹಸು ಸಾಲಗೂ ಅವ್ರಿಗೆ ಏನೋ ಸಂಬಂಧ ಇದೆ ಮೋಸ್ಟ್ಲಿ. ಸೊ ನಾನು ಒಂದು ವಿಷಯ ನಾನು ನಿಮ್ಮ ಹತ್ರ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಒಂದು ಗುಂಪು ಅಲ್ಲಿ ನನ್ನನ್ನ ಕರೆದು ಹಾರಾಕಿದ್ರು. ನಾನು ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಒಂದು ಶಾಸಕರಾಗಿ ಇಲ್ಲ ಒಬ್ಬ ಯುವಕನಾಗಿ ನಿಮ್ಮ ಮನೆ ಮಗುವಾಗ ಒಂದು ಮಾತು ಹೇಳ್ತೀನಿ. ಎಲೆಕ್ಷನ್ ಬಂತು, ವೋಟ್ ಹಾಕಿದ್ರಿ, ಇನ್ನೂರು ವೋಟ್ ಜಾಸ್ತಿ ಬಂತು ನನಗೆ, ನಿಮಗೆ ಖುಷಿ ಹೇಳ್ತೀನಿ, ಕೃತಜ್ಞತೆ ಹೇಳ್ತೀನಿ. ಆದ್ರೆ ಒಬ್ಬ ಶಾಸಕನಾಗಿ ಕೆಲಸ ಮಾಡ್ತಕ್ಕಂಥ, ಕೆಲಸ ಮಾಡಿಸ್ಕೊಳ್ತಕ್ಕಂಥ ಆತ ಕರ್ತವ್ಯ ನಿಮ್ಗಿದೆ. ಒಂದು ನಿಮ್ ಕೈ ಎತ್ತಿ ಮುಗಿತೀನಿ, ಊರಲ್ಲಿ ಎರಡು ಗುಂಪುಗಳಾಗ್ಬೇಡಿ. ಊರಲ್ಲಿ ಎರಡು ಗುಂಪುಗಳಾಗಿದ್ರೆ ಅಭಿವೃದ್ಧಿ ಕುಂಠಿತವಾಗ್ತದೆ.
ಶೂನ್ಯ.
ನನಗೆ ಕನ್ಫ್ಯೂಸ್ ಎಲ್ಲ ಹೇಳಿ, ವಾಲ್ ಶೆಪ್ಪಿನ చేస్తున్నా, ಇಲ್ಲಿ ಶೆಪ್ಪಿನ చేస్తున్నా ಅಂತ. ಹಾಳಾಗೋದು ಯಾರು? ನಮ್ಮೂರ್ನವ್ರೆ. ಇದು ಡೈರಿ, ಇದು ಚಾಮರಾಜ ಪ್ರಕಾಶ್ ಅಣ್ಣವ್ರದ್ದು ಇಲ್ಲ ನಮ್ಮ ಶ್ರೀನಾಥ್ ಅಣ್ಣಂದು ಗೋಪಾಲ್ ಅಣ್ಣಂದಲ್ಲ, ಚಾಮರಾಜ ಪಲ್ಲಿ ಪ್ರಕಾಶ್ ಡೈರಿ ಇದು. ಈ ಡೈರಿ ಅಂತ ಬಂದಾಗ ಎಲ್ರಿಗೂ ಸಂಬಂಧ ಪಡ್ತದೆ. ನಾನು ಪ್ರತಿ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ನಾನು ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ, ದೇವಸ್ಥಾನ ವಿಚಾರದಲ್ಲಿ ರಾಜಕಾರಣ ಮಾಡಬೇಡಿ, ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ. ಬಟ್ ಆದ್ರೆ ಪ್ರತಿ ಊರಲ್ಲಿ ಇದನ್ನ ಒಂದು ಅಸಭ್ಯವಾಗಿ ವರ್ತನೆ ಇದು ಸ್ಟಾರ್ಟ್ ಆಗ್ತದೆ. ಒಬ್ಬ ಶಾಸಕನ ಕೈ ಮುಗಿದು ಕೇಳ್ತೀನಿ, ಊರಲ್ಲಿ ಅಭಿವೃದ್ಧಿಗೋಸ್ಕರ ಎರಡು ಕೆಲಸ, ಎರಡು ಗುಂಪುಗಳು ಆಗ್ಬೇಡಿ. ಒಂದು ವಿಚಾರ ನಾನು ಕೇಳಿ, ನಾನು ನೆಕ್ಸ್ಟ್ ನಿಮ್ಮೂರ್ ಬರ್ಲೇಬೇಕು. ಇವತ್ತು ಹೇಳ್ಬಿಟ್ಟು ನಾಳೆ ಮಾಡ್ತಾ ಇದ್ರೆ ಅವತ್ತು ನಾನು ನಿಮ್ಗೆ ತಲೆ ಬಗ್ಸ್ದಂಗೆ ಆಗ್ತಾ ಇದೆ. ಈಗಾಗಲೇ ಕೇಳಿದಿರಿ ಒಂದು ವಾಟರ್ ಫಿಲ್ಟರ್ ಬೇಕು ಅಂತ, ಜಾಗ ನಾಳೆ ಕೊಡಿ, ಎರಡು ದಿವಸ ವಾಟರ್ ಫಿಲ್ಟರ್ ಹಾಕ್ಸ್ಕೊಡ್ತೀನಿ. ಜಾಗ ಕೊಡ್ತಾ ಇದೆ ನಂಗೆ, ವಾಟರ್ ಫಿಲ್ಟರ್ ಹಾಕ್ಸ್ಕೊಡ್ತೀನಿ. ಈಗಾಗಲೇ ಐಮಾಸ್ ಹೇಳಿದಿರಿ, ಐಮಾಸ್ ಹಾಕ್ಸ್ಕೊಡ್ತೀನಿ. ನನಗೆ ಬಂದಿದ್ದ ತಕ್ಷಣ ಒಂದು ಸವಾಲಾಗಿರ್ತಕ್ಕಂಥ ದೊಡ್ಡ ಸವಾಲಾಗಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ ನಿಮ್ಮ ರೋಡು, ದೊಡ್ಡ ರೋಡು ಈಗಾಗಲೇ ಹತ್ತು ಕೋಟಿ ಅಲಾಟ್ಮೆಂಟ್ ಆಗಿ ಬಂದಿದೆ. ನಾಳೆ ಅಥವಾ ನಾಳೆ ಟೆಂಡರ್ ಆಗ್ತಾ ಇದೆ. ಕೇವಲ ಹದಿನೈದು ಇಪ್ಪತ್ತು ದಿವಸ ನಾನು ಪೂಜೆ ಮಾಡಿ ಇಡೀ ಒಂದು ಎರಡು ಒಂದು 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 ಎರಡು ತಿಂಗಳಲ್ಲಿ ಹೈಟೆಕ್ ರೋಡ್ ನ ಮುಗಿಸ್ಕೊಡ್ತೀನಿ. ಆಲ್ರೆಡಿ ಹತ್ತು ಕೋಟಿ ಆಲ್ರೆಡಿ ನಿಮ್ ದೊಡ್ಡ ರೋಡ್ ಬಂದಿದೆ, ಆ ಪೂಜೆ ಮುಗಿಸ್ಕೊಡ್ತೀನಿ. ನಿಮ್ದು ಏನೇ ಸಮಸ್ಯೆಗಳಿದ್ರು ಕೂಡ ನನಗೆ ಹೇಳಿ, ನಾನು ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ. ನಾನು ಒಂದು ಜಾತಿಗೆ ಶಾಸಕನೋ ಇಲ್ಲ ಇನ್ನೊಂದು ಶಾಸಕನೋ ಅಲ್ಲ, ನಾನು ಮುಳಬಾಗಿಲು ಶಾಸಕನು. ಯಥೇಚ್ಛವಾಗಿ ನನಗೆ ಎನ್ಕರೇಜ್ಮೆಂಟ್ ಕೊಟ್ರೆ ಯಥೇಚ್ಛವಾಗಿ ವರ್ಕ್ ಮಾಡ್ಲಿಕ್ಕೆ ನನಗೂ ಈಸಿ ಆಗ್ತದೆ. ಅದೇ ಒಂದು ಮಾತು ಹೇಳ್ತಾ ಇದ್ರು, ಪ್ರೈವೇಟ್ ಡೈರಿ ಪ್ರೈವೇಟ್ ಡೈರಿ. ನಮ್ ತೆಲುಗಲ್ಲಿ ಕಾಣದ ಒಂದು ಮಾತು ಹೇಳ್ತಾರೆ, ಕಟ್ಕೊಂಡು ಕಡೆ ತನಕ ಇಟ್ಕೊಂಡು ಇಳೋ ತನಕ ಅಂತ ಅಂದ್ಬಿಟ್ಟು. ಸುಮಾರು ಜನ ಗೊತ್ತು ಇದು, ಇವ್ರು ತೆಲುಗಲ್ಲಿ ಹೇಳ್ಬೇಕಂದ್ರೆ ಕನ್ನಡ ಅರ್ಥ ಆಗಲ್ಲ ಅದಲ್ವಾ? ಕಟ್ಕೊಂಡು ಈ ಪ್ರೈವೇಟ್ ಅವರಿಗೆಲ್ಲ ನೀವೆಲ್ಲ ಗೊತ್ತಾಗಬೇಕು. ಎಲ್ಲಿ ತನಕ ಹಾಲು ಚೆನ್ನಾಗ್ ಹಾಕ್ತಾರೆ ಅಲ್ಲಿ ತನಕ ದುಡ್ಡು ನಿಮ್ಗೆ ಕೊಡ್ತಾರೆ. ನಾನು ಮೊನ್ನೆ ಐನೂರು ಮ್ಯಾಟ್ ಕೊಟ್ಟೆ ಗೌರ್ಮೆಂಟ್ ಇಂದ. ಇವತ್ತು ಹಾಲು ಇದು ಕಟ್ಟೋದು, ಇದು ಕಟ್ ಮಾಡೋ, ಏನು ಮೇವು ಕಟ್ ಮಾಡೋ ಮಿಷನ್ಸ್ ಬಂದವೆ, ಸಬ್ಸಿಡಿ ಬಂದವೆ, ಲೋನ್ಸ್ ಬಂದಿದೆ, ಹಸು ಬಂದಿದೆ. ಯಾರು ಉತ್ತಮವಾಗಿ ಹಾಲು ಹಾಕ್ತಾರೆ ಎಲ್ರಿಗೂ ಮಾಡ್ತೀವಿ. ಹಾಲು ಹಾಕುವಂತ ಮಕ್ಕಳಿಗೆ ಒಂದು ಇದು ಕೊಟ್ಟಿದ್ವಿ, ಏನು ಸ್ಕಾಲರ್ಶಿಪ್ ಕೊಟ್ಟಿದ್ವಿ ಅಲ್ಲ ಸರ್? ಅದಲ್ಲ, ನಮ್ದು ಹಾಸ್ಟೆಲ್ ಇದೆ. ಹಾಲು ಹಾಕುವಂತ ಮಕ್ಕಳಿಗೆ ಬೆಂಗಳೂರಲ್ಲಿ ಹಾಸ್ಟೆಲ್ ಇದೆ, ಇಂಜಿನಿಯರ್ ಹಾಸ್ಟೆಲ್ ಇದೆ, ಓದಿಸ್ಬೋದು. ಪ್ರೈವೇಟ್ ಅಲ್ಲಿ ಏನ್ ಕೊಡ್ತಾರೆ? ಹೆಣ್ಮಕ್ಳು ಹಾಸ್ಟೆಲ್ ಇದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ನೀವೆಲ್ಲಿ ತನಕ ಹಾಲು ಹಾಕ್ತಾರೆ ಅಲ್ಲಿ ತನಕ ದುಡ್ಡು ಕೊಡ್ತಾರೆ, ಮತ್ತೆ ಕೊಡುದಿಲ್ಲ. ಆದ್ರೆ ಇಲ್ಲಿ ಸಬ್ಸಿಡಿ ಲೋನ್ ಇದೆ. ನಮ್ಮ ಪಶು ಇಲಾಖೆಯಿಂದ ನಾವು ಹಸು ಕೊಡ್ತೀವಿ, ಆ ಮೇವು ಕಟ್ ಮಾಡೋ ಮಿಷನ್ಸ್ ಕೊಡ್ತೀವಿ, ಎಲ್ಲ ಮ್ಯಾಟ್ ಕೊಡ್ತೀವಿ, ಎಲ್ಲಾ ತರ ಕೊಡ್ತೀವಿ. ಇದನ್ನ ಅರ್ಥ ಮಾಡ್ಕೊಂಡು, ಇದು ನಮ್ದು, ಪ್ರೈವೇಟು ದೊಡ್ಲು ಗಿಡ್ಲು ಬುಡ್ಲು ನಮ್ದಲ್ಲ ಅದು, ಅದಲ್ವಾ? ಇದು ನಮ್ದು, ಇದು ನಮ್ದೇ ಏರಿ, ಕೆ ಎಂ ಎಫ್ ನಮ್ದು ಏರಿ, ಕೋಚ್ ನಮ್ದು. ನಾವು ಏನೇ ಹಾಕಿದ್ರೆ ಕೇಳ್ಬೋದು. ಇವತ್ತು ಸ್ವತಂತ್ರವಾಗಿ ಬಂದು ಕೂತ್ಕೊಂಡಿದೀವಿ ಇಲ್ಲಿ, ಯಾಕೆ ಹೇಳಿ? ಇದು ನಮ್ದು, ಅದು ಪ್ರೈವೇಟ್ ಅಲ್ಲಿ ಮಾಡಕ್ಕಾಗೋದಿಲ್ಲ. ಸೊ ದಯವಿಟ್ಟು ಕೆಲವರು ಅವರ ಒಂದು ಏಳಿಗೆಗೋಸ್ಕರ, ಅವ್ರ ಉದ್ಧಾರಕ್ಕೋಸ್ಕರ ಈ ಪ್ರೈವೇಟ್ ನ ತಂದು ಹಾಳು ಮಾಡ್ತಿದ್ದಾರೆ. ದಯವಿಟ್ಟು ಇದಕ್ಕೆ ಒತ್ತು ಕೊಡ್ಬೇಡಿ ಅಂತ ಹೇಳ್ತಾ, ನಾನು ನೆಕ್ಸ್ಟ್ ಇವತ್ತು ಏನೇನ್ ಹೇಳಿದಿರೋ ಅದನ್ನ ಸರಿಪಡಿಸಿ. ಈಗಾಗಲೇ ವಾಟರ್ ಟ್ಯಾಂಕ್ ಬಗ್ಗೆ ಹೇಳಿದ್ರೆ ನಾಳೆ ಎನ್ಕ್ವೈರಿ ಮಾಡ್ತೀನಿ ಅದ್ರ ಬಗ್ಗೆ ಏನು ಅಂತ. ಹೈಮಾಸ್ಟ್ ಲೈಟ್ ಹಾಕ್ಲಿಕ್ಕೆ ನಾನು ಈಗಾಗಲೇ ಅಪ್ರೂವಲ್ ಕೊಡ್ತೀನಿ. ಸೊ ನೀವು ಜಾಗ ಕೊಟ್ರೆ ನಾನು ವಾಟರ್ ಫಿಲ್ಟರ್ನ ವ್ಯವಸ್ಥೆ ಜಿಲ್ಲಾ ಪಂಚಾಯತ್ ಫಂಡ್ ಇದೆ, ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದು ನನ್ ಸಂಬಂಧ ಪಡೋದಿಲ್ಲ, ಅದನ್ನ ಕರೆದು ನಾನು ಮಾತಾಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ನೀವು ಒಗ್ಗಟ್ಟಾಗಿದ್ರೆ ನಾನು ನಿಮ್ಮ ಹತ್ರ ಚೆನ್ನಾಗಿರ್ತೀನಿ. ನೀವು ಮನೆಯಿಂದ ಮೂರು ಭಾಗದ ಸೀರಿಯಲ್ ತರ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ಸೊ ದಯವಿಟ್ಟು ಊರಿನ ಎಲ್ಲ ನನ್ನ ಪ್ರಮುಖ ಲೀಡರ್ಸ್, ಸಾಕಷ್ಟು ಜನ ನನ್ನ ಸೋಲ್ಸ್ಬೇಕಂದ್ರೆ ಟ್ರೈ ಮಾಡಿದ್ರು, ಹೊರಲಾಡಿದ್ರು, ಆಯ್ತಲ್ವಾ? ನೀವು ಬಂದಿರ್ತಕ್ಕಂಥ ಹಣೆ ಬರ ಯಾರು ತೋರ್ಸ್ಕೊಳಕ್ ಆಗಲ್ಲ. ನೀವು ಬರ್ದಾಕಿದ್ರೆ ಹಣೆ ಬರ ತೊಂಬತ್ತೈದು ಸಾವಿರ ಜನ ಹಣೆ ಬರ ಬರ್ತಿದ್ರಿ ಶಾಸಕ ಆಗ್ಬೇಕಂತ, ನಾನು ತಪ್ಸ್ಕೊಳಕ್ ಆಗೋದಿಲ್ಲ. ಸೊ ದಯವಿಟ್ಟು ಇವತ್ತು ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಟ್ಟು ಇವತ್ತು ಎರಡು ಉದ್ಘಾಟನೆ ಮಾಡಿದ್ವಿ. ನಾಳೆಯಿಂದ ಕಂಟಿನ್ಯೂಸಿ ಸುಮಾರು ನೆಕ್ಸ್ಟ್ ಮಂತ್ ಆರನೇ ತಾರೀಕುವರೆಗೂ ಉದ್ಘಾಟನೆ ಇದ್ದಾವೆ. ನಾನು ಒಂದೇ ಒಂದು ಕಾಡೇಪಲ್ಲಿ ನಾಗರಾಜ ಬಗ್ಗೆ ಮಾತಾಡ್ತೇನೆ. ಒಬ್ಬ ಶಾಸಕನಾಗಿರ್ಲಿಲ್ಲ, ಮೂವತ್ತೆಂಟು ಹೊಸ ಡೈರಿ ಉದ್ಘಾಟನೆ ಮಾಡಿದ್ರು. ಬಹುಶಃ ಒಂದು ಹೊಸ ಉದ್ಘಾಟನೆ ಸರ್ದಾರ ಅಂತ ಏನಾದ್ರು ಯಾರಾದ್ರೂ ಇದ್ರೆ ಅದು ಕಾಡೇಪಲ್ಲಿ ನಾಗರಾಜ್ ಸರ್ಗೆ ಸಲ್ಲುತ್ತೆ. ಒಳ್ಳೆ ವ್ಯಕ್ತಿಗಳು ಬಂದಾಗ ನಾವು ಉಳಿಸ್ಕೋಬೇಕಾಗುತ್ತೆ. ನನ್ನನ್ನು ಮೂರ್ ಸಾವಿರ ಓಟಿಂದ ಸೋಲ್ಸಿದ್ರು.
ಮೂವತ್ತೈದು ಸಾವಿರ ಓಟ್ಸಿಂದ ಮೂವತ್ತು ಸಾವಿರ ಓಟಿಂದ ಗೆಲ್ಸಿದ್ದೀರಿ ಅದಲ್ವಾ? ಯಾಕೆ ಹೇಳಿ? ನನ್ನ ಕ್ಯಾರೆಕ್ಟರ್ ಅರ್ಥ ಆಯ್ತು, ನೀವು ಗೆಲ್ಸಿದ್ದೀರಿ. ಸೊ ಒಳ್ಳೆ ವ್ಯಕ್ತಿಗಳನ್ನ ಉಳಿಸ್ಕೊಳ್ಳೋ ಸಂದರ್ಭ ಬಂದಾಗ ನಾವು ಉಳಿಸ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಯಥೇಚ್ಛವಾಗಿ ಇವತ್ತು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಅವರ ಅಭಿವೃದ್ಧಿ ಹಿಂಗೆ ಮುಂದೆ ಹೋಗ್ಲಿ ಅಂತ ಹೇಳ್ತಾ ಇವತ್ತು ಹೊಸ ಹೊಸ ಯುವಕರು ರಾಜಕಾರಣದ ಮುಂದೆ ಬರ್ತಾ ಇದ್ದಾರೆ. ನಾನು ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ಒಂದು ವಿಷನ್ ಇಟ್ಕೊಂಡ್ ಬನ್ನಿ, ಒಂದು ವಿಶೇಷ ಇಟ್ಕೊಂಡ್ ಬನ್ನಿ, ಕಲ್ಮಶ ಇಟ್ಕೊಂಡ್ ಬರಕ್ ಹೋಗ್ಬೇಡಿ. ಇನ್ನು ಲೈಫ್ ತುಂಬಾ ಇದೆ ನಮ್ಗೆ, ಯಾಕಂದ್ರೆ ನಮಗಂತೂ ತುಂಬಾ ಲೈಫ್ ಇದೆ ಅಂತ ಹೇಳ್ತಾ ಸೊ ಮುಳಬಾಗಿಲು ಜನತೆಗೆ ನಾನು ವಿಶೇಷವಾಗಿ ನಮ್ಮ ನಮ್ಮ ಪಂಚಾಯತಿ ಜನತೆಗೆ ಇನ್ನೊಂದು thanks ಹೇಳ್ಬೇಕು. ಸೊ ಪಿಚ್ಗುಂಡಳ್ಳಿ ಪಂಚಾಯತಿಯಿಂದ ಇಡೀ ಮೂವತ್ತು ಪಂಚಾಯತಿಗಳಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು ಓಟ್ ಹೈಯೆಸ್ಟ್ ನಾನು ಕೊಟ್ಟಿದ್ದಕ್ಕೆ ನಿಮಗೆ ವಿಶೇಷವಾಗಿ thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.